ಮೈಥಿಲಿ ನಿನ್ನ ಮಾತುಗಳನ್ನು ಕೇಳುವಾಗ ಆಶ್ಚರ್ಯವಾಗುತ್ತಾ ಉಂಟು.
ಸ್ವಾಮಿ, ಹ್ಮ್
ಯಾವಾಗ ಪಂಚವಟಿಯ ಕಾನನಕ್ಕೆ ನಾವು ಮೂವರು ಬಂದು ಬೀಡು ಬಿಟ್ಟೆವೋ ಆವಾಗ ಇಲ್ಲೊಂದು ರಕ್ಷಣಾ ದೀಪ ಉಂಟು ಎನ್ನುವುದನ್ನು ಅರ್ಥ ಮಾಡಿಕೊಂಡು ಇಲ್ಲಿ ರಕ್ಷೆಯ ಜ್ಯೋತಿಯನ್ನರಸುತ್ತಾ ಬಂದರು ಆ ಋಷಿಗಳು.
ಹ್ಮ್ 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 ಹ್ಮ್
ಅವರು ಅಸಮರ್ಥರಲ್ಲ, ಆದರೆ ಸಾಮರ್ಥ್ಯವುಳ್ಳವರು ರಕ್ಷಿಸುವುದಕ್ಕೆ ಬಾಧ್ಯರು ಎನ್ನುವುದನ್ನು ತಿಳಿದವರಿದ್ದಾರೆ.
ಹ ಹ್ಮ್
ಈ ಪ್ರಪಂಚದಲ್ಲಿ ಧರ್ಮದ ಪ್ರಚಾರಕ್ಕೆ ಬ್ರಾಹ್ಮಣರು, ಧರ್ಮದ ರಕ್ಷಣೆಗೆ ಕ್ಷಾತ್ರಿಯರು, ಧರ್ಮದ ವೃದ್ಧಿಗೆ ವೈಶ್ಯರು, ಧರ್ಮದ ಸೇವೆಗೆ ಶೂದ್ರರು.
ಹ್ಮ್ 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 ಆ ಹ್ಮ್
ಇಲ್ಲಿ ಅವಗಣನೆ ಮಾಡುವುದಕ್ಕೆ ಯಾವ ಪಂಗಡವನ್ನೂ ಇಲ್ಲ.
ಹ
ಒಂದು ಶರೀರದಲ್ಲಿ ಸರ್ವಾಂಗಗಳು ಹೇಗೆ ಪ್ರಧಾನವೋ ಈ ಚಾತುರ್ವರ್ಣ್ಯಗಳು ಪ್ರಧಾನವಾದದ್ದೇ.
ಹ್ಮ್ ಹ್ಮ್
ಆದ್ದರಿಂದ ಕ್ಷತ್ರಿಯನಾಗಿರುವಂತಹ ನಾನು ಋಷಿಮನೀಷಿಗಳ ಮಾತನ್ನು ನಡೆಸಬೇಕಾದದ್ದು ನನ್ನ ಆದ್ಯ ಕರ್ತವ್ಯ.
ಹ್ಮ್ ಆ ಹ್ಮ್
ಹಾಗೆಂದು ರಕ್ಷಕನಾಗಿರುವಂತಹ ನಾನು ದುಷ್ಟರನ್ನು ಭಕ್ಷಿಸುವ ಕೃತ್ಯಕ್ಕೆ ಯಾಕೆ ಮುಂದಾದೆ?
ಹ್ಮ್ ಯಾಕೆ?
ಯೋಚಿಸು ನೀನು.
ಹ್ಮ್
ರಾಕ್ಷಸರಾದರೂ ರಕ್ಷಕರಂತೆ ಬದುಕಿದರೆ ಅವರನ್ನು ರಕ್ಷಿಸಿದ ಗತ ಚರಿತ್ರೆ ಬೇಕಾದಷ್ಟಿದೆ.
ಹ್ಮ್ ಹ್ಮ್
ಪ್ರಹ್ಲಾದ ರಾಕ್ಷಸ ವಂಶದಲ್ಲಿ ಹುಟ್ಟಿದರೂ ಭಗವದ್ಭಕ್ತನಾಗಿ ಸಜ್ಜನನಾದ.
ಆ ಹೌದು.
ಬಲಿ ಚಕ್ರವರ್ತಿ ರಾಕ್ಷಸ ವಂಶದಲ್ಲಿ ಹುಟ್ಟಿದರೂ ಉತ್ತಮ ಕರ್ಮಗಳಿಂದ ಅಮರನಾದ.
ಆ ಹ್ಮ್
ಆದರೆ ಇದೀಗ ಇಲ್ಲಿ ಇರುವವರು ಎಂತಹವರು?
ಆ
ತಾಟಕಾವನದಿಂದ ತೊಡಗಿ ಪಂಚವಟಿವರೆಗೆ ಬರುತ್ತಾ ಇದ್ದಾಗ್ಗೆ ಭರತ ಖಂಡದಲ್ಲಿ ಎಷ್ಟು ದುಷ್ಟರಿದ್ದಾರೆ ಎನ್ನುವುದನ್ನು ನೀ ಅರ್ಥ ಮಾಡಿಕೊಳ್ಳಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲೇ ಇದ್ದುಕೊಂಡು ದೌಷ್ಟ್ಯತನಕ್ಕೆ ಬೆಂಬಲವನ್ನು ಕೊಟ್ಟು ತಾವು ಮಾಡಿದ್ದು ಸರಿ ಅಂತ ವರ್ತಿಸುವವರನ್ನು ನಿಗ್ರಹಿಸದೆ ಉಪಾಯ ಉಂಟೇ ಹೇಳು.
ಹ್ಮ್ ಹ್ಮ್ ಆ ಹ್ಮ್
ಕೆಲವೊಂದು ಸಲ ಏನಾಗುತ್ತದೆ ಬಲ್ಲೆಯ?
ಏನು?
ರಕ್ಷಣೆ ಮಾಡಬೇಕಾದ ರಕ್ಷಕರೇ ಸುಮ್ಮನಾದರು ಅಂತಾದರೆ ಆ ಕಾಲದಲ್ಲಿ ನಮ್ಮಂತ ತಾಪಸಿಗಳು ಹೊಣೆಗಾರಿಕೆಯನ್ನು ಹೊರಬೇಕಾಗುತ್ತದೆ.
ಹ್ಮ್ ಆ ಹ್ಮ್ ಹ್ಮ್
ಕೇಳುವವರಿಗೆ ಕೇಳಬಹುದು, ಯೋಗಿಗೆ ಯಾಕೆ ಈ ಕೆಲಸ, ಸನ್ಯಾಸಿಗೆ?
ಆ ಹ್ಮ್
ಕೆಲವೊಂದು ಸಲ ಭರತ ಖಂಡ ಸರಿಯಾಗಬೇಕಿದ್ರೆ ಒಬ್ಬ ಯೋಗಿಯೇ ಸಟೆದು ನಿಲ್ಲಬೇಕು, ಕಾಂತೆ ಸಟೆದು ನಿಲ್ಲಬೇಕು.
ಹ್ಮ್ ಹ್ಮ್ ಹ
ಯೋಗಿಯಾಗಿರುವಂತಹ ರಾಮ ಭವಿಷ್ಯದ ಯೋಗಿಗಳಿಗೆ ಸಂದೇಶಕನಾಗಬೇಕು.
ಹ್ಮ್ ಹ್ಮ್
ಒಂದು ಪಕ್ಷ ಹಿಡಿದು, ಒಂದು ಜಾತಿ ಹಿಡಿದು, ಒಂದು ಪಂಗಡ ಹಿಡಿದು ಕಾಷಾಯ ವಸ್ತ್ರಧಾರಣೆ ಮಾಡಿ ವಿತ್ತವನ್ನು ಬಯಸುವವ ಯೋಗಿಯಾಗುವುದಿಲ್ಲ.
ಹ್ಮ್ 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 ಆ
ಎಲ್ಲ ಜಾತಿಯನ್ನು ಏಕಮುಖದಿಂದ ಕಂಡು, ಎಲ್ಲ ಪಕ್ಷವನ್ನು ಒಮ್ಮತದಿಂದ ಕಾಣಿಸಿ, ಎಲ್ಲ ಮಾನವರು ಒಂದೇ ಕುಟುಂಬ ಎಂಬ ಭಾವದಿಂದ ತನ್ನನ್ನು ತಾನು ತೆರುವವ ಮಾತ್ರ ಒಬ್ಬ ನಿಜವಾದ ಯೋಗಿ ಸ್ವಾಮಿಯಾಗಬಲ್ಲ.
ಹ್ಮ್ ಹ ಹ್ಮ್ ಹ್ಮ್
ವಿನಃ ಒಂದೊಂದನ್ನನುಸರಿಸಿಕೊಂಡು ಸ್ವಲಾಭಕ್ಕಾಗಿ ಸ್ವಾಯತ್ತತೆಗಾಗಿ ಕಾಷಾಯ ವಸ್ತ್ರ ಧಾರಣೆ ಮಾಡುವವ ಯಾವತ್ತೂ ಗೌರವಾರ್ಹನಲ್ಲ.
ಹ್ಮ್ ಹ್ಮ್ ಆ
ಆದ್ದರಿಂದ ಈ ಕಾಲದಲ್ಲಿ ರಾಮನ ಯೋಗಿ ವೇಷ ಎನ್ನುವುದು ಭವಿಷ್ಯದ ಪ್ರಪಂಚಕ್ಕೆ ಸಂದೇಶವಾಗಬೇಕು.
ಹ್ಮ್ ಹ್ಮ್
ಆ ನಿಟ್ಟಿನಿಂದಲೇ ಋಷಿವರೇಣ್ಯರಿಗೆ ಆಶ್ವಾಸನೆ ಕೊಟ್ಟಿದ್ದೇನೆ.
ಹ್ಮ್
ಬ್ರಹ್ಮದಂಡ ಹಿಡಿಯಬೇಕಾದ ಕೈಯಲ್ಲಿ ಧನುರ್ದಂಡ ಹಿಡಿದಿದ್ದೇನೆ. ಅಖಂಡ ಭರತ ಖಂಡವನ್ನು ದುಷ್ಟಮುಕ್ತಗೊಳಿಸಿ ಮತ್ತೊಮ್ಮೆ ಇದನ್ನು ಧರ್ಮದ ನೆಲೆವೇಡುವಂತ ಮಾಡುವುದಕ್ಕೆ ಹೊರಟವನಿಗೆ ರಾಮ ಅಂತ ಹೆಸರು ಸೀತಾ. ನೀ ಯೋಚನೆ ಮಾಡಬೇಡ. ಕೆಟ್ಟವರಾದರೂ ಒಳ್ಳೆಯವರಾಗಿ ಬದುಕುತ್ತಾರೆ ಅಂತಾದ್ರೆ ಬದುಕು ಕೊಡುವವ ರಾಮ. ಶಿಷ್ಟರ ಬದುಕನ್ನು ತೆಗೆದು ತಮ್ಮ ದಾರ್ಷ್ಟ್ಯ ಸಿದ್ಧಾಂತವನ್ನು ತೊಡುವುದಕ್ಕೆ ಹೋದರೆ ಅಂತಹವರ ಬದುಕನ್ನು ಮುಚ್ಚಿ ಹಾಕುವುದಕ್ಕೆ, ಮುಕ್ತಗೊಳಿಸುವುದಕ್ಕಿರುವವ ರಾಮ. ಬದುಕಿನ ಆಯಾಮವನ್ನು ಅರ್ಥ ಮಾಡಿಕೊಂಡಿದ್ದೇನೆ. ಋಷಿಕುಲಜರ ವಾಕನ್ನಾಲಿಸಿ ಬಂದಿದ್ದೇನೆ. ಆದ್ದರಿಂದ ನಮ್ಮ ಕುಲ ಪರಂಪರೆ ಇದು. ಸುಮ್ಮನೆ ನಾವು ಚಕ್ರವರ್ತಿ ಪೀಠದಲ್ಲಿ ಇದ್ದೇವೆ, ಪ್ರತಿನಿಧಿಗಳಾಗಿದ್ದೇವೆ ಅಂತ ಆಡಿದ್ರೆ ಸಾಲದು. ನಾವು ಮಾಡಬೇಕಾದ ಕರ್ತೃತ್ವ ಏನುಂಟು ಅದನ್ನು ಯಾವ ಸ್ವರೂಪದಲ್ಲಿದ್ದರೂ ನಾವು ಮಾಡಲೇಬೇಕು. ಆ ನಿಟ್ಟಿನಿಂದ ಈ ಪ್ರಪಂಚ ಮೂರನ್ನು ಸರಿಯಾಗಿ ತಿಳಿಯಬೇಕು.
ಯಾವುದು?
ಒಂದು ಧರ್ಮ, ಇನ್ನೊಂದು ದೇವರು, ಮತ್ತೊಂದು ಸಮಾಜ. ಸಮಾಜವನ್ನು ಬಂಧುವೆಂದು, ಧರ್ಮವನ್ನು ದೇವರೆಂದು, ಮಾತ್ರವಲ್ಲ ದೇಶವನ್ನು ತಾಯಿ ಎಂದು ಈ ಪ್ರಪಂಚದಲ್ಲಿ ಕಂಡುಕೊಂಡು ಬದುಕುವವ ಯಾವಿದ್ದಾನೋ ಅವನು ನಿಜವಾದ ದೇಶಭಕ್ತನಾಗುತ್ತಾನೆ, ನಿಜವಾದ ತಾಯಿಗೆ ಹುಟ್ಟಿದ ಮಗನಾಗುತ್ತಾನೆ. ಆದ್ದರಿಂದಲೇ ತಾಯ್ತನದ ಮೌಲ್ಯವನ್ನುಂಡ ಪ್ರತಿಯೊಬ್ಬನಿಗೂ ಈ ಮಣ್ಣಿನ ಅನ್ನದ ಋಣವಿದೆ. ಋಣಮುಕ್ತನಾಗಬೇಕು ಅಂತಿದ್ರೆ ಈ ದೇಶದ ಸಂಸ್ಕೃತಿ, ಈ ದೇಶದ ಸಂಹಿತೆ, ಈ ದೇಶದ ಆಚಾರ ವಿಚಾರ ಇದನ್ನು ಗೌರವಿಸಲೇಬೇಕು. ಸ್ವಧರ್ಮವನ್ನು ಪೂಜಿಸು, ಪರಧರ್ಮವನ್ನು ಗೌರವಿಸು. ಇದು ರಾಮನ ಬದುಕಿನ ಪಯಣ. ಇದರಿಂದಲೇ ಪ್ರಪಂಚದಲ್ಲಿ ಸ್ಥಾಪಿತ ಚರಿತರಾಗಬೇಕು ಸೀತಾರಾಮರು. ಈ ಉದ್ದೇಶದಿಂದ ತೊಡಗಿಕೊಂಡಿದ್ದೇನೆ. ನೀ ಚಿಂತೆ ಮಾಡಬೇಡ. ಮುಂದೆ ತಿದ್ದಬೇಕಾದವರನ್ನು ತಿದ್ದುತ್ತೇನೆ, ಮುಗಿಸಬೇಕಾದವರನ್ನು ಮುಗಿಸ್ತೇನೆ. ನೆಮ್ಮದಿಯಿಂದ ಕಾಂತಾರದಲ್ಲಿ ಸಂಚರಿಸುತ್ತಾ ಮುಂದೆ ಸಾಗೋಣ. ಬಳಿರೇ ಖರಾಸುರ, ಭರತ ಖಂಡದ ಕೊನೆಯ ಭಾಗ ಇದು.
ಏನಲು ಹ
ಇದಕ್ಕೆ ದಂಡಕಾರಣ್ಯ ಅಂತ ಹೆಸರು. ಇಲ್ಲಿ ನೀವು ಬಂದು ಬೀಡು ಬಿಟ್ಟಿರಿ.
ಹ
ಬಂದದ್ದಕ್ಕೆ ನಮ್ಮ ಆಕ್ಷೇಪ ಇಲ್ಲ.
ಏನು?
ಬರುವಾಗ ಗಂಡ ಸತ್ತಂತಹ ಆ ಶೂರ್ಪನಖೆಯನ್ನೇ ಕರಕೊಂಡು ಬಂದಿರಿ.
ಹ
ಅವರ ಪರಿಚಾರಕರಾಗಿ ಬದುಕು ಕಟ್ಟಿದಿರಿ.
ಹ
ನಿಮ್ಮ ಬದುಕು ಇನ್ನೊಬ್ಬರಿಗೆ ಆದರ್ಶವಾಗುತ್ತದೆ ಅಂತಾದ್ರೆ ನಮ್ಮ ಆಕ್ಷೇಪವೇ ಇಲ್ಲ.
ಹ
ಇನ್ನೊಬ್ಬರ ಬದುಕು ತೆಗೆಯುವ ವ್ಯವಸ್ಥೆಗೆ ನೀವು ಮುಂದಾಗುತ್ತೀರಿ ಅಂತಾದ್ರೆ ಅಲ್ಲಿ ನಮ್ಮ ವಿರೋಧ ಉಂಟು ಖರಾಸುರ.
ಹ ಹ ಹ
ನೀವು ಇಲ್ಲಿ ಬದುಕಿ ನಮ್ಮ ಆಕ್ಷೇಪ ಇಲ್ಲ. ದಂಡಕಾರಣ್ಯವನ್ನು ಜನಸ್ಥಾನ ಅಂತ ಮಾಡಿದಿರಿ.
ಹ
ಅಲ್ಲಿ ನಿಮ್ಮ ಸಂಸ್ಕೃತಿಯನ್ನು ರೂಪಿಸುವುದಕ್ಕೆ ಹೊರಟಿರಿ. ಆದರೆ ಅಲ್ಲಿಗೆ ಮುಗಿಯುತ್ತೆ, ಇಲ್ಲಿಯೇ ನಿಮ್ಮ ವ್ಯವಸ್ಥೆ ಅಲ್ಲ.
ಹ
ಇಲ್ಲಿ ನೀವು ಮಾಡಿದ್ದನ್ನು ಕಂಡು ನಮ್ಮೊಳಗೆ ಇದ್ದವರು ಬದಲು ಮಾಡಲಿಕ್ಕೆ ಹೊರಟರು. ತಾಟಕಿ ಕರುಷ ಮಲದ ದೇಶವನ್ನು ತಾನು ತಾಟಕವನ ಅಂತ ಬಿಂಬಿಸಿದಳು. ಇದ್ದಲ್ಲಿ ಎಲ್ಲ ನಿಮ್ಮದ್ದೇ ಹೆಸರಾದ್ರೆ ಮತ್ತೆ ನಾವಿಲ್ಲಿರುವುದು ಯಾಕೆ? ಆದ್ದರಿಂದಲೇ ತಾಟಕವನದ ತಾಟಕಿಯನ್ನು ನಿಗ್ರಹಿಸಿದ್ದೇನೆ. ಸುಬಾಹು ಮಾರೀಚರನ್ನು ಲೋಕದಲ್ಲೇ ಇಲ್ಲದಂತೆ ಮಾಡಿದ್ದೇನೆ. ಅದನ್ನು ಮತ್ತೊಮ್ಮೆ ಸಿದ್ಧಾಶ್ರಮದ ಕ್ಷೇತ್ರ ಅಂತ ಮಾಡಿ ಋಷಿಗಳಿಗೆ ನೀಡಿದ್ದೇನೆ. ಇಲ್ಲಿಗೂ ಬಂದದ್ದು ಯಾಕೆ ಬಲ್ಲೆಯ?
ಯಾಕೆ?
ಈ ಸಲ ಒಂದೊಂದನ್ನೇ ಬದಲಾಯಿಸಬೇಕು ಅಂತ ಇದ್ದೇನೆ. ಆದ್ದರಿಂದ ಇದನ್ನು ನಿಮ್ಮನ್ನು ನಿಗ್ರಹಿಸಿ ಜನಸ್ಥಾನವನ್ನು ಮತ್ತೊಮ್ಮೆ ದಂಡಕಾರಣ್ಯ, ಋಷಿಕ್ಷೇತ್ರ, ಉತ್ತರಖಂಡಿ ಅಂತ ಮಾಡುವುದಕ್ಕೆ ಹೊರಟಿದ್ದೇನೆ. ಇಲ್ಲಿಗೆ ನಮ್ಮದ್ದು ಮುಗಿಯುತ್ತದೆ ಅಂತ ನೀ ಭಾವಿಸಬೇಡ.
ಮತ್ತೆ
ರಾಮ ಇರುವಲ್ಲಿವರೆಗೆ ಈ ಸಮಗ್ರ ಆರ್ಯಾವರ್ತದಲ್ಲಿ ಎಲ್ಲೆಲ್ಲ ನಿಮ್ಮ ದುಷ್ಟರ ಹೆಸರಿಟ್ಟು ಕ್ಷೇತ್ರ ಬದಲಾವಣೆ ಮಾಡಿದ್ದೀರೋ ಅದನ್ನು ಮತ್ತೊಮ್ಮೆ ಪುರಾಣ ಪುರುಷರ ಮರುನಾಮಕರಣದ ಕ್ಷೇತ್ರವಾಗಿ ಪರಿವರ್ತನೆಗೊಳಿಸಿಯೇ ಗೊಳಿಸ್ತೇನೆ. ಆ ನಿಟ್ಟಿನಿಂದಲೇ ಬಂದು ನಿಂತಿದ್ದೇನೆ. ನಿನಗೂ ಎಚ್ಚರಿಕೆ. ಬದುಕುವ ಆಸೆ ಉಂಟು ಅಂತಾದ್ರೆ ಬದುಕು ನಾವು ಕೊಡ್ತೇವೆ, ನಮ್ಮದನ್ನು ಒಪ್ಪಿ ಗೌರವಿಸಿ ಬದುಕಬೇಕು. ಅದಲ್ಲ ನಮ್ಮದನ್ನು ವಿರೋಧಿಸಿ ಬದುಕುತ್ತೇವೆ ಅಂತ ಯೋಚಿಸಿದ್ರೆ ಇಲ್ಲಿ ಅಲ್ಲ ನಿಮ್ಮ ಬದುಕು, ಯಮಲೋಕದಲ್ಲಿ.
ಯಾವುದಕ್ಕೂ ನಮ್ಮಂತವ್ರಿಗೆ ಇದ್ದ ಕಾಲಲ್ಲ ನೀನು ಇಷ್ಟು ಮಾತನಾಡುದು.
ಆ
ನಾವು ಇಲ್ಲದೆ ನಿನ್ನ ಪರಾಕ್ರಮ ಎಲ್ಲಿ ಕಾಡ್ತಂತೆ ಬೇಕಲ್ಲ.
ನಿನ್ನಂತ
ನಿನ್ನಾಗೆ ನಾವು ಮಾಡಿದ್ರೆ ನಮ್ಮನ್ನು ರಾಮ ಅಂತ ಕರೀತಾರೆ.
ನೀ ಮಾತಾಡಬೇಕು. ನಿನ್ನಂತವ ಇದ್ದದ್ದರಿಂದ ನಮ್ಮದು ಇಷ್ಟು ಮಾತು.
ಹೌದು, ನಾವು ಇಲ್ಲದ್ರೆ ಮತ್ತೆ ನೀನು ಎಲ್ಲಿಂದ ಬೇಕಲ್ಲ.
ನಿನಗಿಂತ ಹೆಚ್ಚಿನವ ಬಂದ್ರೆ ಅದಕ್ಕೆ ಉತ್ತರವೇ ಬೇರೆ ಉಂಟು.
ಏನು?
ನಾವು ಮಾತಾಡುವಾಗ ಎಚ್ಚರಿಕೆಯಿಂದ ಮಾತಾಡುತ್ತೇವೆ.
ಏನನ್ನು?
ನಾವು ಮಾತಾಡಿದ್ದಷ್ಟು ಅನ್ವೇಷಣಾ ರೂಪದಲ್ಲಿ ಉಂಟು. ನಮ್ಮಲ್ಲಿ ಅಧಿಕಾರ ಉಂಟು ಅಂತ ನಾ ಮಾತಾಡುವವನಲ್ಲ.
ಮತ್ತೆ?
ಅಧಿಕಾರದಲ್ಲಿ ಇದ್ದವರು ಕೂಡ ಅರ್ಥ ಮಾಡಿಕೊಂಡು ಬದಲಾಗಬೇಕು ಎನ್ನುವ ಉದ್ದೇಶದಿಂದಲೇ ಮಾತಾಡುತ್ತೇನೆ. ಖರಾಸುರ, ನಮ್ಮ ತನವನ್ನು ಒಪ್ಪು, ನಮ್ಮ ತನುವಿಗಾಗಿ ಒಪ್ಪಿಗೆ ಸೂಚಿಸು, ನಮ್ಮ ತನ್ನು ಒಪ್ಪಿಕೊಂಡು ನಾವು ನಿಮ್ಮ ಜೊತೆಯಲ್ಲಿದ್ದೇವೆ ಅಂತ ಹೇಳು. ಬದುಕು ಕೊಡುವವ ರಾಮ, ಅದು ಬಿಟ್ಟು ವಿರೋಧಿಸಿದ್ರೆ ನಿನ್ನ ಬದುಕಿನ ಅಂತ್ಯ.
ನೋಡುವ ಬಾ.